N M ನ್ಯೂಸ್ಗೆ ನಮಸ್ಕಾರ. ಹಳ್ಳಿ ಪವರ್ ವಿನ್ನರ್ ಯಾರಂತ ಹೇಳಿ ಅದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗೈತಿ. ಸದ್ಯ ಸೋಷಿಯಲ್ ಮೀಡಿಯಾದಾಗು ಟ್ರೆಂಡಿಂಗ್ ನ್ಯೂಸ್ ಅವ ಅದಾವು. ಅದಕ್ಕೋಸ್ಕರ ನಾನು ಕೂಡ ಹೇಳಾಕ ಬಂದನ್ರಿ. ಆದ್ರೆ ವಿಡಿಯೋಗಳದು ತೋರಿಸುದಿಲ್ಲ, ಯಾಕಂದ್ರ ಅಂತ ವಿಡಿಯೋಗಳೆಲ್ಲ ತೋರಿಸಿರ ಕಾಪಿ ರೈಟ್ ಹಾಕ್ತಾರೋ, ನಮ್ಮ ವಿಡಿಯೋಗಳ ಮ್ಯಾಗ ಕಾಪಿ ಕ್ಲೈಮ್ ಅದು ಬರ್ತಾವು. ಅದ್ರ ಸಂಬಂಧ ವಿಡಿಯೋಗಳು ಹಾಕೋದಿಲ್ರಿ. ಆದ್ರ ವಿನ್ನರ್ ಅಪ್ ಇಬ್ಬರು ನಡಕ ಆಗೈತ್ರಿ. ನಾ ಆಲ್ಮೋಸ್ಟ್ ಮೊದಲು ವಿಡಿಯೋ ಮಾಡಿ ಹಾಕಿನಿ, ಆದ್ರೆ ವಿನ್ನರ್ ಇವ್ರ ಹಾಕಾರ ನನಗೂ ಅಂತ ಅಂತ ಅನ್ಕೊಂಡಿರ್ಕೆಲ್ಲ. ಆದ್ರ ವಿನ್ನರ್ ಅವ್ರಾಗಿದಾರ್ರಿ. ಯಾರಾದ್ರೂ ಗೊತ್ತಾತ್ರಿ? ರಗಡ್ ರಶ್ಮಿ. ಹಂಗ ಯಾರು ಗೊತ್ತೈತಿ? ಗಾತಿ ಗಣ್ವಿ ಎರಡನೇ ರೀ. ಒಂದೇ ಮಾತ್ರ ರಗಡ್ ರಶ್ಮಿನ ಅದಲ್ರಿ. ಅಂತೂ ಇಂತೂ ಎಲ್ಲಾರು ಕೇಳ್ಬೇಕು, ಎಕ್ಸೈಟ್ಮೆಂಟ್ ಆಗಿರ. ಇದು ಈ ಸದ್ಯ ಫೈನಲ್ ಬಂದ ಹತ್ರ ಎಲ್ಲ ಮತ್ತ ನಮ್ಮ ಇವ್ರನ್ನ ಗೆಲ್ಲತ್ತಿರ್ರಿ. ಈ ಸದ್ಯ ಗಾಟಿ ಗನಿ ಏನದಾರಲ್ಲ, ಒಟ್ಟ ಅಕ್ಕೆ ಗೆದ್ಕೊಂತ ಬರತ್ತಿಳ. ರಗಡ್ ರಶ್ಮಿಗೆ ಒಂದು ಆಪರ್ಚುನಿಟಿ ನೀವು ಚಿನ್ನ ಸಿಕ್ಕಿರ್ಕೆಲ್ಲ ಈ ಸದ್ಯ. ಆದ್ರ ರಗಡ್ ರಶ್ಮಿ ಏನ್ ಗೆಲ್ತಾಳೋ ಇಲ್ಲೋ ಗೆಲ್ತಾಳೋ ಇಲ್ಲೋ ಅಂತ ಮಂದಿಗೆಲ್ಲ ತಳಮಳ ಐತಿತ್ರಿ. ಆದರೆ ಈ ಸದ್ಯ ರಗಡ್ ರಶ್ಮಿನ ಗೆದ್ದಾಳ್ರಿ. ವಿನ್ನರ್ ಅಪ್ ಅದು ಈ ಸದ್ಯ ರಗಡ್ ರಶ್ಮಿ ಗೆಲ್ಲೋ ಆಲ್ಮೋಸ್ಟ್ ಅದೆಲ್ಲ ವಿನ್ನರ್ ಆಗಿದ್ದ ಏನೇನ್ ಆಗೈತಿ ಅನ್ನೋದನ್ನೆಲ್ಲ ವಿಡಿಯೋ ಶನಿವಾರ ಹಾಕ್ತಾರ್ರಿ ಅವ್ರು. ಪೂರ್ತಿ ವಿಡಿಯೋ ಅವ್ರು ಎಡಿಟಿಂಗ್ ಎಡಿಟಿಂಗ್ ಮಾಡ್ತಾರಲ್ಲ ಜಿ ಪವರ್ದವ್ರು, ಅವ್ರು ಎಡಿಟಿಂಗ್ ಮಾಡೋದು ಹಾಕ್ತಾರೆ ಕರೆ. ಆ ವಿಡಿಯೋನು ನೋಡಬೇಕಾರಿ. ಜಿ ಪವರ್ದ ಮಾತ್ರ ಖತರ್ನಾಕ್ ಮಾಡಿದಾರೆ, ಇಲ್ಲ ಅನ್ನೋದಿಲ್ಲ. ಆದ್ರೆ ನಾವಿದು ವಿಡಿಯೋ ಒಂದಷ್ಟು ಸಾಕಷ್ಟು ಬಿಟ್ಟಾರ್ರಿ. ವಿನ್ನರ್ ಮಾತ್ರ ರಗಡ್ ರಶ್ಮಿನ ಆಗಿದ್ದಾಳ ಅಂತೇಳಿ ಬೆಂಕಿ. ಆ ನಿನ್ ಮೊನ್ನೆ ಬಂದವರೆಲ್ಲ ನಂಬರ್ ಒನ್ ಅಂತಾರು. ಆ ಹಾಡು ಹಾಕಿ ಎಲ್ಲರಿಗೂ ಟಕ್ಕರ ಕೊಟ್ಬಿಟ್ಟಾಳ್ರಿ ಲಾಸ್ಟಿಗೆ ವಿನ್ನರ್ ಆಗ್ಬಿಟ್ಗೆ. ಅವ್ರು ಏನ್ ಬಾಲಾಜಿ ಅಕುಲ್ ಬಾಲಾಜಿ ಅದಾರಲ್ಲ, ಅವ್ರ ಕೈ ಎತ್ತಿ ಇಡ್ತಾರ್ರಿ ರಗಡ್ ರಶ್ಮಿನ. ಅಂತೂ ಇಂತೂ ಗಾಟಿ ಗಾಣ್ವಿಗನು ಒಟ್ಟ ಹೊಡೆದ್ ಕುಂತಂಗ ಆತ್ರಿ. ಕರೆ ಯಾಡಿ ಬಂದಾರ್ರಿ. ಆದ್ರ ರಗಡ್ ರಶ್ಮಿ ಬೆಂಕಿ ಬಬಲಾದಿ ಉತ್ತರ ಕರ್ನಾಟಕ ಮಂದಿ ಮನ ಗೆದ್ದು ಬಿಟ್ಟಿರ್ರಿ. ಏನ ಹೇಳಾಕ್ ಬರ್ದಂಗ್ರಿ ಒಟ್ಟ. ವಿಡಿಯೋ ಮಾಡ್ತಾರೆ ಈ ಸದ್ಯ ನಾನು ನೋಡ್ರಿ ರೀಲ್ಸ್ದಾಗ ಯೂಟ್ಯೂಬ್ದಾಗ ಸಹ ವಿಡಿಯೋ ಹಾಕ್ಬಿಟ್ಟಾರ್ರಿ ಅಲ್ಲಿ ಹೋಗಿ. ಆದ್ರ ಜಿ ಪವರ್ದವ್ರು ಬಿಡುದಿಲ್ರಿ, ಕಾಪಿರೈಟ್ ಗಿಪಿರೈಟ್ ಒಗಿತಾರೋ. ಆದ್ರ ನೀವು ತಿಳ್ಕೊಬೇಕಂತ ಅನ್ಕೊಂಡಿರಿ ವಿನ್ನರ್ ಯಾರಾಗಿದಾರ ಅಂತೇಳಿ. ಆಲ್ಮೋಸ್ಟ್ ಈಗ ಗೊತ್ತಾತ್ ನೋಡ್ರಿ. ಅವ್ರು ನಮಗ್ ಶೋ ತೋರಿಸ್ತಾರಂದ್ರ ಅದು ನಾಲ್ಕು ದಿವ್ಸ ಮುಂಚೆನೇ ಆಗಿರ್ತೈತಿ ಒಂದು ಶೋ. ಅಂದಾಗ ನಮಗ್ ಬಂದ್ ಶೋ ತೋರಿಸ್ತಾರ ಅವ್ರು, ತಿಳ್ಕೊಂಬಿಡ್ರಿ ನೀವು. ಅಂದ್ರೆ ಈಗ ನಮಗೆ ಶನಿವಾರ ತೋರಿಸೋ ಶೋ ಅದು ಮೊದಲ ನಾಲ್ಕು ದಿವ್ಸದ ಮುಂಚೆನೇ ಆಗಿರ್ತೈತಿ ಅಂತ ತಿಳ್ಕೊಬೇಕು ನೀವು, ಗೊತ್ತಾತು. ಆದ್ರೆ ಎಲ್ಲ ಬಿಡ್ರಿ, ಹಳ್ಳಿ ಪವರ್ದಾಗ ಅಂತೂ ಇಂತೂ ಇನ್ನು ಮುಂದಿನ ವರ್ಷದ ಮಟ್ಟ ಕಾಯೋನು. ಆದ್ರೆ ವಿನ್ನರ್ ರಗಡ್ ರಶ್ಮಿ ಬೆಂಕಿ ಬಬಲಾದಿ. ರಗಡ್ ರಶ್ಮಿ ಅವ್ರು ನಮ್ಮ ವಿಡಿಯೋ ಅದು ನೋಡ್ರಿ ಅಪ್ಪಿ ತಪ್ಪೆ ಏನ ಹಾಕೋಬ್ಯಾಡ್ರಿ, ನೀವು ಬೆಂಕಿರಿ. ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ರ, ನೀವು ರಗಡ್ ರಶ್ಮಿ ಫ್ಯಾನ್ ಆಗಿರ ರಗಡ್ ರಶ್ಮಿ ಅಂತ ಹೇಳ್ರಿ. ಹಂಗ ಘಾಟಿ ಗಣಿ ಫ್ಯಾನ್ ಆಗಿರು ಘಾಟಿ ಗಣಿ ಅಂತ ಹಾಕ್ರಿ. ನಿಮ್ಗೆ ಯಾರು ಇಷ್ಟ ಅದನ್ನು ಹಾಕ್ರಿ. ಅದ್ರ ವಿನ್ನರ್ ಮಾತ್ರ ಆಗಿದ್ದು ರಗಡ್ ರಶ್ಮಿ ಬೆಂಕಿ ಬಬಲಾದಿ.